ದಿನಾಂಕ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ನಡೆಯತಕ್ಕಂತಹ ಕುಂಚಿಟಿಗರ ಸಂಘದ ನಿರ್ದೇಶಕರ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಐದು ಜನ ಸಿಂಡಿಕೇಟ್ ಸದಸ್ಯರುಗಳಾದಂತಹ ಕ್ರಮ ಸಂಖ್ಯೆ ಹದಿನೈದು ಜೈಕುಮಾರ್ ಎಲ್ ಎನ್ ಹೆಲಿಕಾಪ್ಟರ್ ಗುರುತು, ಈಗ ಕ್ರಮ ಸಂಖ್ಯೆ ಇಪ್ಪತ್ಮೂರು ನಾಗರಾಜಪ್ಪ ಎಸ್ ಎಚ್ ಬಲೂನ್ ಗುರುತು, ಕ್ರಮ ಸಂಖ್ಯೆ ನಲವತ್ತೇಳು ರಂಗನಾಥ್ ವಿ ಕೊಟ್ಟಿ ಬಸವನಹಳ್ಳಿ ಬ್ಯಾಟ್ ಗುರುತು, ಕ್ರಮ ಸಂಖ್ಯೆ ನಲವತ್ತೆಂಟು ಕೆ ಎನ್ ಲಕ್ಷ್ಮೀ ನರಸಿಂಹಯ್ಯ ಕುಂಟೆಗೌಡನಹಳ್ಳಿ ಶಿರಾ ಚೆಸ್ ಬೋರ್ಡ್ ಗುರುತು, ಕ್ರಮ ಸಂಖ್ಯೆ ಐವತ್ತೊಂದು ಸೀಗ್ಲಳ್ಳಿ ವೀರೇಂದ್ರ ಟಾರ್ಚ್ ಗುರುತು. ಈ ಒಂದು ಚಿಹ್ನೆ ಕ್ರಮ ಸಂಖ್ಯೆ ಹೆಸರುಗಳ ಮುಂದೆ ತಾವುಗಳು ಮತವನ್ನು ಒತ್ತುವ ಮೂಲಕ ನಮ್ಮನ್ನ ಈ ಒಂದು ಆಡಳಿತ ಮಂಡಳಿ ಚುನಾವಣೆಗೆ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ ಬಂಧುಗಳೇ. ಎಲ್ಲ ನನ್ನ ಆತ್ಮೀಯ ಕುಲಬಂಧುಗಳೇ, ಇವತ್ತು ಶಿರಾ ಕುಂಚಿಟಿಗರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕ ಚುನಾವ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿರ್ತಕ್ಕಂಥದ್ದು, ಚುನಾವಣೆ ನಡೀತಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇರ್ತಕ್ಕಂಥ ವಿಚಾರ. ಇವತ್ತೇನು ಶಿರಾ ನಗರದಲ್ಲಿ, ಶಿರಾ ತಾಲೂಕಿನಲ್ಲಿ ಬಹುಸಂಖ್ಯಾತದಲ್ಲಿರ್ತಕ್ಕಂತಹ ಕುಂಚಿಟಿಗರ ಒಂದು ಸಂಘ ಇವತ್ತು ಆ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗಳು ಘೋಷಣೆಯಾದ ಸಂದರ್ಭದಲ್ಲಿ ನಾನು ಸೀಗ್ಲಳ್ಳಿ ವೀರೇಂದ್ರ ಎಂಬ ನಾನು ಇವತ್ತು ಶಿರಾ ಕುಂಚಿಟಿಗರ ಸ- ಸಂಘಕ್ಕೆ ಯಾಕೆ ಸ್ಪರ್ಧೆ ಮಾಡಬೇಕು ಅಂತ ಬಯಸಿದ್ದೀನಿ. ಇವತ್ತು ನಾನು ಅದೇ ಸಂಘದ ಸಂಘದಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಣದಲ್ಲಿ ರಂಗನಾಥ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಯಾಗಿ, ಅಂದ್ರೆ ಆ ವಿದ್ಯಾರ್ಥಿಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಆ ಕಾಲೇಜಿನ ಆ ಒಂದು ಶಾಲೆಯ ವಿದ್ಯಾರ್ಥಿಯಾಗಿದ್ದೆ. ಆದರೆ ಇವತ್ತು ಇಪ್ಪತ್ತೈದು ವರ್ಷಗಳ ನಂತರ ಅದೇ ಒಂದು ಸಂಸ್ಥೆಯ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸ್ತಿರ್ತಕ್ಕಂಥದ್ದು ನನಗೆ ಒಂಥರ ಹೆಮ್ಮೆಯ ವಿಚಾರ. ಹಾಗಾಗಿ ಇವತ್ತು ನಾವುಗಳು ಒಂದು ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನ ನಾವು ಯೋ- ಯೋಚನೆ ಮಾಡಿದಾಗ ನನ್ನ ತಲೆಯಲ್ಲಿ ಬಂದಿದ್ದಿಷ್ಟೇ. ಇವತ್ತು ಈ ಒಂದು ಬಹುಸಂಖ್ಯಾತರಲ್ಲಿರ್ತಕ್ಕಂತಹ ಕುಂಚಿಟಿಗರ ಸಮುದಾಯ ಶಿರಾ ತಾಲೂಕಿನಲ್ಲಿ ಇದ್ರೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕುಂಠಿತವಾಗಿದೆ ಅಂತಕ್ಕಂಥ ಒಂದು ಭಾವನೆ ನನ್ನ ಮನಸ್ಸಲ್ಲಿದೆ. ಜೊತೆಗೆ ಇವತ್ತು ಈ ಒಂದು ಸಮುದಾಯದ ಸಂಘದ ಆಸ್ತಿಯನ್ನ ಕೆಲವರು ಇದು ಸಮುದಾಯದ ಆಸ್ತಿ ಅಂತಕ್ಕಂಥದ್ದನ್ನ ಮರೆತಿರುವಾಗ ಕಾಣ್ತಾ ಇದೆ. ಹಾಗಾಗಿ ಸಮುದಾಯದ ಆಸ್ತಿಯನ್ನ ದುಪ್ಪಟ್ಟು ಮಾಡ್ಬೇಕಾಗಿರ್ತಕ್ಕಂಥ ಹೊಣೆ ನಮ್ಮ ಎಲ್ಲ ಆ, ಸಮುದಾಯದ ಸದಸ್ಯರುಗಳ ಮುಖಂಡರುಗಳ ಮೇಲಿದೆ. ಆ ಈ ನಿಟ್ಟಿನಲ್ಲಿ ಈ ಒಂದು ಆ ನಮ್ಮ ಸಮು ನಮ್ಮ ಸಮುದಾಯದ್ದೇ ಅಥವಾ ನಮ್ಮ ಸಂಘದ ಅಡಿಯಲ್ಲಿ ನಡೀತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಈ ಹಿಂದೆ ಹಲವಾರು ಒಂದು ಉತ್ತಮವಾದ ಶಿಕ್ಷಣವನ್ನ ಕೊಟ್ಟಿದ್ರು. ಇತ್ತೀಚಿನ ದಿನದಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ಕೊಡುವಲ್ಲಿ ವಿಫಲವಾಗ್ತಾ ಇದ್ದಾವೆ ಅನ್ನೋ ಒಂದು ಮನಗಂಡು ಇವನ್ನೆಲ್ಲ ಒಂದು ಸರಿಪಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವುಗಳು ಇವತ್ತು ಸ್ಪರ್ಧಾ ಕಣದಲ್ಲಿ ಇರ್ತಕ್ಕಂಥದ್ದು. ಎರಡನೇದಾಗಿ ಇದೇ ರೀತಿಯಾಗಿ ಇವತ್ತು ಸಂಸ್ಥೆಗೆ ಆದಾಯದ ಮೂಲ ಗಣನೀಯವಾಗಿ ಕಡಿಮೆಯಾಗಿದೆ. ಆದರೆ ಖರ್ಚು ಮಾತ್ರ, ಸಂಘದ ಖರ್ಚು ದುಪ್ಪಟ್ಟಾಗಿದೆ, ಆದರೆ ಸಂಘದ ಆದಾಯದ ಮಾತ್ರ ದುಪ್ಪಟ್ಟಾಗಿಲ್ಲ, ಕಡಿಮೆ ಇದೆ. ಹಾಗಾಗಿ ಇವೆಲ್ಲ ದೃಷ್ಟಿಕೋನಗಳಿಂದ ಈ ಒಂದು ಸಂಘದ ಸಮುದಾಯದ ಸರ್ವತೋಮುಖ ಏಳಿಗೆಗೆ, ಸರ್ವತೋಮುಖ ಅಭಿವೃದ್ಧಿಗೆ ನನ್ನ ಅಳಿಲು ಸೇವೆ ಕೊಡಬೇಕು, ಒಂದು ಸಣ್ಣ ಬದಲಾವಣೆ ಮಾಡಬೇಕು ಅಂತ ನಾವುಗಳೆಲ್ಲ ಸೇರಿ ಇವತ್ತು ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದೀವಿ. ಆದ್ರೆ ಇವತ್ತು ಅಲ್ಲಿ ಆ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಇರ್ತಕ್ಕಂಥವ್ರು ಯಾರು? ನಮ್ಮಂತಹ ಬಡ ಮಕ್ಕಳರೇ, ಬಡ ಮಕ್ಕಳವರೇ ಈ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಇರ್ತಕ್ಕಂಥದ್ದು. ಅಂತಹ ಮಕ್ಕಳಿಗೆ ನಾವೊಂದು ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕೆ ಒಂದು ವಿದ್ಯಾರ್ಥಿ ನಿಲಯವನ್ನು ಅವಶ್ಯಕತೆ ಇದೆ. ಇಷ್ಟು ಬಹುಸಂಖ್ಯಾತರಲ್ಲಿ ನಾನು ಯಾಕೆ ಪದೇ ಪದೇ ಬಹುಸಂಖ್ಯಾತರು ಬಹುಸಂಖ್ಯಾತರು ಅಂತ ಹೇಳ್ತಾ ಇದ್ದೀವಿ, ಇಷ್ಟೆಲ್ಲ ಇದ್ರೂ ಅಭಿವೃದ್ಧಿಯಲ್ಲಿ ಮಾತ್ರ ಬಹು ಬಹುಮಟ್ಟದಲ್ಲಿ ಇಲ್ಲ ಅನ್ನೋದು ನನ್ನ ಕೊರಗು. ಅಂತಹ ಬಹುಸಂಖ್ಯಾತಲ್ಲಿರ್ತಕ್ಕಂಥ ಕುಂಚಿಟಿಗ ಸಮುದಾಯಕ್ಕೆ ಒಂದು ಸಮುದಾಯದ ಭವನ ಅಥವಾ ನಾವೇನ್ ಚೌಟ್ರಿ ಅಂತ ಏನ್ ಹೇಳ್ತೀವಿ, ಆ ಚೌಟ್ರಿ ಅಥವಾ ಸಮುದಾಯ ಭವನ ಈ ಶಿರಾ ನಗರದಲ್ಲಿ ಇನ್ನೂ ಕೂಡ ನಿರ್ಮಾಣ ಆಗಿಲ್ಲ. ನಿರ್ಮಾಣ ಆದ್ರೆ ಬಡ ಅಥವಾ ಮಧ್ಯಮ ವರ್ಗದ ಕುಟುಂಬಗಳು ಒಂದು ಮದುವೆ ತಮ್ಮ ಶುಭ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆದ್ರೆ ಅಂತ ಒಂದು ಒಂದು ಸೌಕರ್ಯ, ಅಂತ ಒಂದು ಕೆಲಸ ಇಲ್ಲಿವರೆಗೂ ಕೂಡ ಮಾಡಿಲ್ಲದ್ದು ಒಂದು ಸ್ವಲ್ಪ ಬೇಸರದ ಸಂಗತಿ. ಅದೇ ರೀತಿಯಾಗಿ ನಾನು ಆರ್ಥಿಕವಾಗಿ ಹಿಂದುಳಿರ್ತಕ್ಕಂಥ ಕುಂಚಿಟಿಗ ಸಮುದಾಯನ ಇವತ್ತು ಕೂಡ ಕೆಲವು ಕುಂಚಿಟಿಗ ಸಮುದಾಯಗಳು ಗುಡಿಸಲಿದ್ದಾವೆ. ಅಂತಹ ಗುಡಿಸಲು ಮುಕ್ತ ಕುಂಚಿಟಿಗ ಸಮು ಕುಟುಂಬಗಳನ್ನ ಹೊರತಂದು ಮುಖ್ಯವಾಹಿನಿಗೆ ತರಬೇಕು. ಆ ಸ ಜವಾಬ್ದಾರಿಯನ್ನ ಸಂಘ ಸ ಸಮುದಾಯದ ಮುಖಂಡರು ಒತ್ಕೋಬೇಕು ಅನ್ನೋ ಒಂದು ಜ ಗುರಿಯನ್ನು ಇಟ್ಕೊಂಡು ನಾವು ಇವತ್ತು ಈ ಒಂದು ಆ, ಸ್ಪರ್ಧಾ ಕಣದಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಪ್ರತಿ ವರ್ಷ ಕೆಂಪೇಗೌಡ ಜಯಂತಿ, ಬನುಮಯ್ಯ ಜಯಂತಿ ಆಚರಣೆಗಳನ್ನ ನಾವು ವಿಜೃಂಭಣೆಯಿಂದ ಆಚರಿಸಿ ಸಮಾಜಕ್ಕೆ ಮಾದರಿಯಾಗಬೇಕು. ಆ ಒಂದು ಆಚರಣೆ ಮೂಲಕ ಸೇವಾ ಮನೋಭಾವ ಇಟ್ಕೊಂಡು ಪ್ರತಿ ವರ್ಷ ಒಂದು ವಿನೂತನ ಒಂದು ವಿಶೇಷ ಕಾರ್ಯಗಳನ್ನ ಆ ಜಯಂತಿ ಮುಖಾಂತರ ನಾವು ಜಾರಿಗೆ ತಂದು ಯುವಕರನ್ನ ಅದರಲ್ಲಿ ಹೆಚ್ಚಾಗಿ ಒಳಗೊಂಡಂತೆ ಮಾಡಿಕೊಂಡು ಒಂದು ಎಲ್ಲರೂ ಕೂಡ ತಮ್ಮ ಎಲ್ಲ ವಿಚಾರಗಳನ್ನು ಮರೆತು ಆ ಒಂದು ದಿನ ತಾಲೂಕಿನ ಎಲ್ಲ ಬಂಧುಗಳು ಆ ಒಟ್ಟಿಗೆ ಸೇರಿ ಆ ಒಂದು ಸಂಭ್ರಮದಲ್ಲಿ ಭಾಗಿ ಮಾಡಬೇಕು, ಅದನ್ನ ನಾವು ಕಣ್ತುಂಬ ನೋಡ್ಬೇಕು ಅನ್ನೋದು ನಮ್ಮ ಕನಸಾಗಿದೆ. ಅದೇ ರೀತಿಯಾಗಿ ನಮ್ದು ಮತ್ತೊಂದು ಅಂದ್ರೆ ಸಂಘ ಉಳಿಬೇಕು ಅಂತಂದ್ರೆ, ಸಂಘ ಬೆಳಿಬೇಕು ಅಂತಂದ್ರೆ, ಸಂಘ ಎತ್ತರ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಸಂಘಕ್ಕೆ ಬೇಕಾಗಿರ್ತಕ್ಕಂಥದ್ದು ಆದಾಯದ ಮೂಲ.
ಈ ಆದಾಯದ ಮೂಲವನ್ನ ನಾವು ಹೆಚ್ಚಿಗೆ ಮಾಡಲೇಬೇಕಾದಂತ ಅನಿವಾರ್ಯತೆ ನಮ್ಮಲ್ಲಿದೆ. ಆ ನಾವು ಸಾಮ ಶಿರಾನಗರದಲ್ಲಿ ನೋಡ್ತೀವಿ, ಹಲವಾರು ಸೋದರ ಸಮಾಜಗಳು ಇವತ್ತು ಯಾವ ರೀತಿ ಅಭಿವೃದ್ಧಿಯನ್ನ ಕಾಣ್ತಾ ಇದ್ದಾವೆ ಅಂತ. ಆದ್ರೆ ಇವತ್ತು ಶಿರಾನಗರದಲ್ಲಿ ಬಹುಸಂಖ್ಯಾತದಲ್ಲಿರ್ತಕ್ಕಂಥ ಈ ಒಂದು ಶಿರಾ ನಗರದಲ್ಲಿ ನಮ್ಮ ಸ ಸಮುದಾಯ, ನಮ್ಮ ಸಂಘ ಸಂಸ್ಥೆಗಳು ಅತ್ಯಂತ ಅಭಿವೃದ್ಧಿಯಲ್ಲಿ ಕೆಳಗೆ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅಭಿವೃದ್ಧಿಯನ್ನು ಅಭಿವೃದ್ಧಿಯ ವೇಗ ಬೇಕಾಗಿದೆ. ಅಭಿವೃದ್ಧಿಗೆ ವೇಗ ಬೇಕು ಅಂತಂದ್ರೆ ನಾವು ಈ ಸ- ಈ ಒಂದು ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಿದೀವಿ. ಆ ಸ್ಪರ್ಧೆ ಮಾಡೋಕಂತ ನಾವು ಗೆಲ್ದಾಗ ಮಾತ್ರ ಇದಕ್ಕೇನಾದ್ರು ಸಣ್ಣ ಒಂದು ಬದಲಾವಣೆಯನ್ನು ನಾವು ನಿರೀಕ್ಷಣೆ ಮಾಡಬಹುದು ಅನ್ನೋದು ನನ್ನ ಅಭಿಪ್ರಾಯ.